ಕುಕ್ಕರ್ನಲ್ಲಿ ಈ ಒಂದು ಹಿಟ್ಟನ್ನು ಹಾಕಿದರೆ ಸಾಕು, ಪಟ ಪಟ ಅಂತೇಳಿ ಸೂಪರ್ ಆಗಿರುವಂಥ ಕಜ್ಜಾಯ ರೆಡಿಯಾಗಿಬಿಡುತ್ತೆ. ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅಂತನ್ನೋರು, ಫಸ್ಟ್ ಟೈಮ್ ಕಜ್ಜಾಯ ಮಾಡ್ತಿದ್ದೀನಿ ಅಂತನ್ನೋರು ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಸೂಪರಾಗಿರುತ್ತೆ, ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಮನೆ ಮಂದಿ ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಈ ಒಂದು ಟಿಪ್ ಗೊತ್ತಾದರೆ ಕಜ್ಜಾಯ ಮಾಡೋದು ಇಷ್ಟೊಂದು ಸುಲಭನ ಅಂತೇಳಿ ಪದೇ ಪದೇ ನೀವೇ ಕಜ್ಜಾಯನ ಮಾಡಿ ತಿಂತೀರಾ, ಅಷ್ಟು ರುಚಿಕರವಾಗಿರುತ್ತೆ. ಈಸಿಯಾಗಿ ಕೂಡ ಕಜ್ಜಾಯನ ಮಾಡ್ಬೋದು. ಇಷ್ಟೆಲ್ಲ ಹೇಳ್ದೆ ಆಗಿದ್ರೆ ನೋಡೋಣ ಬನ್ನಿ ಯಾವ ಥರ ಈಸಿಯಾಗಿ ಕಜ್ಜಾಯ ಮಾಡೋದು, ಅದು ಕುಕ್ಕರ್ನ ಬಳಸಿ ಅಂತೇಳಿ. ನಾನು ಕುಕ್ಕರನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ನಂತರ ಅದಕ್ಕೆ ಬೆಲ್ಲನ ಹಾಕ್ಕೊಂಡಿದ್ದೀನಿ. 2 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಮುದ್ದೆ ಮಾಡೋದಕ್ಕೆ ಕೋಲನ್ನೇನಾದರೂ ಬಳಸ್ತೀರಾ ಅಂದರೆ ಮುದ್ದೆ ಕೋಲನ್ನಾದರೂ ಬಳಸ್ಬೋದು, ಇಲ್ಲ ಅಂತಂದರೆ ವುಡನ್ ಸ್ಟಿಕ್ಕನ್ನು ಬಳಸಿ, ಇಲ್ಲ ಅಂತಂದರೆ ಒಂದು ಮೊಚ್ಚ ಕೈಯನ್ನಾದರೂ ಬಳಸ್ಕೋಬೋದು. 2 ಕಪ್ ಆಗುವಷ್ಟು ಬೆಲ್ಲ ಹಾಕಿದ ನಂತರ ಅದಕ್ಕೆ ಚಿಕ್ಕ ಲೋಟದಲ್ಲಿ ನೀರನ್ನು ಹಾಕಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಬರಬೇಕು. ಕುದೀತಾ ಇದೆ, ನೋಡ್ತಾ ಇರ್ಬೋದು. ಈ ರೀತಿ ಕುದಿಬೇಕಾದ್ರೆ ನೀವು ನೋಡ್ಕೋಬೇಕಾಗತ್ತೆ, ಸ್ವಲ್ಪ ಪಾಕದ ಕನ್ಸಿಸ್ಟೆನ್ಸಿ ಬರಬೇಕು. ಅಂದರೆ ನೀರಿಗೆ ಈ ಒಂದು ಪಾಕವನ್ನು ಹಾಕಿ ನೋಡಿದಾಗ ಹಾಗೆ ಕರಗ್ಬಿಡುತ್ತೆ ಅಂತಂದರೆ ಪಾಕ ಇನ್ನೂ ಬಂದಿಲ್ಲ ಅಂಥೇಳಿ. ಬಟ್ ನೀರಿಗೆ ಹಾಕಿದಾಗ ಈ ರೀತಿ ಒಂದು ಕಡೆ ಹೋಗಿ ಕುತ್ಕೊಳ್ತಾ ಇದೆ ಅಂತ ಗೊತ್ತಾಗುತ್ತಲ್ವ. ಆವಾಗ ನೀವು ಕೈಯಿಂದ ಈ ರೀತಿ ತೆಗೆದ್ರೆ ಜಲ್ಲಿ ಜಲ್ಲಿ ಥರ ಕನ್ಸಿಸ್ಟೆನ್ಸಿ ಬರಬೇಕು. ನೋಡಿ, ಈ ಥರ ಬಂದರೆ ಸಾಕು, ತುಂಬ ಗಟ್ಟಿ ಕೂಡ ಮಾಡ್ಕೋಬಾರ್ದು ಪಾಕನ. ಈ ಮಟ್ಟಕ್ಕೆ ಈ ಒಂದು ಕನ್ಸಿಸ್ಟೆನ್ಸಿಗೆ ಬಂದಿದೆ ಅನ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿನ ಹಾಕಿದ್ಮೇಲೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಜರಡಿ ಹಿಡಿದು 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಇದರಿಂದ ಇದು ತೇವಾಂಶದಿಂದ ಕೂಡಿರುತ್ತೆ. ಇದೇ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಅಕ್ಕಿ ಹಿಟ್ಟನ್ನು ಹಾಕಿದ ನಂತರ ನೋಡಿ ಈ ಥರ ಮಿಶ್ರಣ ಮಾಡ್ಕೊಳ್ತಾ ಬರಬೇಕು. 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ರೆ ಅರ್ಧ ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನು ಕೂಡ ಇದ್ರ ಜೊತೆ ಮಿಶ್ರಣ ಮಾಡ್ಕೊಂಡಿದ್ದೀನಿ. ಎರಡನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ನೋಡಿ, ಇದು ಈ ಥರ ತೆಳ್ಳಕ್ಕೆ ಇರಬೇಕು, ತುಂಬ ಗಟ್ಟಿಯಾಗೋವರೆಗೂ ಇದನ್ನು ನಾವು ಬೇಯಿಸ್ಕೋಬಾರ್ದು. ತೆಳ್ಳಕ್ಕಿರ್ಬೇಕಾದ್ರೆ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ತೀವಲ್ವ, ಈ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಸ್ಟವನ್ನು ಆಫ್ ಮಾಡಿ ಇದ್ರ ಜೊತೆಗೆ 2ರಿಂದ 3 ಸ್ಪೂನ್ ತುಪ್ಪ ಕೂಡ ಹಾಕೊಳ್ತಾ ಇದ್ದೀನಿ. ತುಪ್ಪ ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿದ್ದಾಗಿದೆ. ಇದು ಒಂದು ಅದಕ್ಕೆ ಬಂದಿದೆ. ಇದು ಇವಾಗ ನಿಮ್ಗೆ ತೆಳು ಇದೆ ಅಂತ ಅನ್ಸ್ಬೋದು, ಆದರೆ ಆರಿದ ನಂತರ ಇದು ಗಟ್ಟಿಯಾಗುತ್ತೆ. ಇದನ್ನು ಆರೋದಕ್ಕೆ ಅಂತೇಳಿ ಬಿಡೋಣ. ಒಂದು 15ರಿಂದ 20 ನಿಮಿಷದಲ್ಲಿ ಇದು ತಣ್ಣಕ್ಕಾಗುತ್ತೆ. ನಂತರ ನೋಡಿ ಈ ಒಂದು ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ, ಗಟ್ಟಿಯಾದ್ಮೇಲೆ ಈ ಥರ ಮೆದುವಾಗಿ ಈ ಥರ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈಸಿಯಾಗಿ ಆವಾಗ ಕಜ್ಜಾಯನ ನಾವು ತಟ್ಕೋಬೋದು. ಇವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಆರಿದೆ, ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕವರ್ ಬರುತ್ತಲ್ಲ, ಎಣ್ಣೆ ಕವರನ್ನು ತಗೊಂಡು ಅದ್ರ ಮೇಲೆ ನೋಡಿ ಈ ಥರ ಚಿಕ್ಕ ಉಂಡೆಯನ್ನು ಇಟ್ಟು ಮೇಲೆ ಮತ್ತೆ ಕವರನ್ನು ಈ ರೀತಿ ಹಾಕಿ ಕೈಯಿಂದ ಈ ಥರ ತಟ್ಕೋಬೇಕಾಗತ್ತೆ. ಜಸ್ಟ್ ಹೀಗೆ ಸರ್ಕಲ್ ಬರೋ ಥರ ಇದನ್ನು ತಟ್ಕೊಂಡಿದ್ದೀನಿ. ಎಣ್ಣೆನ ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಕಾದಿರೋ ಅಂಥ ಎಣ್ಣೆಗೆ ಈಗಾಗಲೇ ತಟ್ಕೊಂಡಿರೋ ಅಂಥ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೋಡಿ, ಪೂರಿ ಥರ ಉಬ್ಬಿ ಉಬ್ಬಿ ಬರ್ತಾ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಉಬ್ಬುತ್ತಾ ಇದೆ ಇದು ಅಂತೇಳಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ, ಹೊರಗಿಂದ ಒಳಗಡೆ ಸಾಫ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ಒಂದು ಕಡೆ ಈ ಥರ ಸ್ವಲ್ಪ ಬಣ್ಣ ಬದಲಾಗಕ್ಕೆ ಶುರು ಆಗುತ್ತೆ, ಆವಾಗ ಇದನ್ನು ಮತ್ತೊಂದು ಕಡೆ ಟರ್ನ್ ಮಾಡಿ ಬೇಯಿಸ್ಕೋಬೇಕಾಗತ್ತೆ. ಒಂದೇ ಒಂದು ನಿಮಿಷದಲ್ಲಿ ನಾವು ಇದನ್ನು ಬೇಯಿಸ್ಕೊಳ್ಬೋದು, ಪಟ ಪಟ ಅಂತಾಗುತ್ತೆ. ಮತ್ತು ತುಂಬ ಹೈ ಫ್ಲೇಮಲ್ಲಿ ಬೇಯಿಸೋಕೆ ಹೋಗಬೇಡಿ, ಮಂದ ಉರಿಯಲ್ಲಿ ಇಟ್ಕೊಂಡು ಬೇಯಿಸಿ, ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೊಳ್ಳಿ. ಎರಡು ಕಡೆ ಬೇಯಿಸಿದ ನಂತರ ಈ ರೀತಿ ಜಾಲರಿಯಿಂದ ತೆಗೆದು ನಂತರ ಒಂದು ಈ ರೀತಿ ಮತ್ತೊಂದು ಜಾಲರಿ ಇದ್ದರೆ ನೀವು ಪ್ರೆಸ್ ಮಾಡಿ, ಇಲ್ಲ ಅಂದರೆ ನಾನು ಅನ್ನ ಬಡಿಸುವಂಥ ಸೌಟನ್ನು ಬಳಸ್ತಾ ಇದ್ದೀನಿ. ಆ ಒಂದು ಸೌಟನ್ನು ಬಳಸಿ ಈ ರೀತಿ ಪ್ರೆಸ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋವಂಥ ಎಣ್ಣೆನೆಲ್ಲ ತೆಗಿಬೇಕಾಗತ್ತೆ. ನೋಡಿ, ಆಗಲೇ ಹೇಳಿದ್ನಲ್ಲ, ಪೂರಿ ಥರ ಉಬ್ಬಿ ಬರುತ್ತೆ ಕಜ್ಜಾಯ ಅನ್ನೋದು, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಎರಡೂ ಬದಿಯಲ್ಲಿ ನಾನು ಕ್ಲೀನಾಗಿ ಎಲ್ಲ ಕಜ್ಜಾಯದ ಹಿಟ್ಟನ್ನು ಕೂಡ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ತಟ್ಕೊಂಡು ಎಣ್ಣೆಯಲ್ಲಿ ಸಂಪೂರ್ಣವಾಗಿ ಬೇಯಿಸಿ ಈ ರೀತಿ ಎಕ್ಸ್ಟ್ರಾ ಇರೋವಂಥ ಎಣ್ಣೆನೆಲ್ಲ ತೆಗಿತಾ ಇದ್ದೀನಿ. ನೋಡೋದಕ್ಕೆ ಎಷ್ಟು ಯಮ್ಮಿಯಾಗಿ ಕಾಣಿಸ್ತಾ ಇದೆ ಅಂತ ನೀವೇ ಇಲ್ಲಿ ನೋಡ್ಬೋದು. ಈ ವಿಧಾನದಲ್ಲಿ ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಟ್ರೈ ಮಾಡಿ ನೋಡಿ. ಅಕ್ಕಿ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡಬೇಕು, ಮೊದಲನೇ ಟಿಪ್. ಇನ್ನೊಂದು ಟಿಪ್ ಬಂದು ಗೋಧಿ ಹಿಟ್ಟನ್ನು ಬಳಸಿ, ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಹಾಕೊಳ್ಳಿ. ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅನ್ನೋರು ಈ ವಿಧಾನದಲ್ಲಿ ಕಜ್ಜಾಯನ ಟ್ರೈ ಮಾಡಿ ನೋಡಿ, ಸೂಪರಾಗಿ ಪರ್ಫೆಕ್ಟಾಗಿ ಬರುತ್ತೆ. ಈ ಒಂದು ಕಜ್ಜಾಯ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. Thank you all.